ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ರಾಖಿ ಹುಣ್ಣಿಮೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಸ್ಪೆಷಲಿ ಇವತ್ತಿನ ದಿವಸ ಯಾವ ರೀತಿ ನೀವು ಜಾಗೃ ಜಾಗೃತೆಗಳು ತಗೊಂಡ್ರೆ ಮನಿ ಗ್ರೋತ್ ಅನ್ನೋದಿರುತ್ತೆ, ಲಕ್ಷ್ಮಿ ನಿಮ್ಮೊಂದಿಗೆ ವಾಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ಕ್ಯಾಶುವಲ್ ಆಗಿ ನೀವು ಲಕ್ಷ್ಮಿಗೆ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ದೀಪಾರಾಧನೆ ಮಾಡಿಬಿಟ್ಟು ಆಕೆಗೆ ಇಷ್ಟವಾದ ಒಂದು ನೈವೇದ್ಯವನ್ನು ಇಟ್ಟುಬಿಟ್ಟು, ಅಕ್ಕಿಯಲ್ಲಿ ಮಾಡಿರುವಂಥ ನೈವೇದ್ಯ ಆಗಿರ್ಬೋದು ಅಥವಾ ಚಿಕ್ಕದೊಂದು ಬೆಲ್ಲದ ಪೀಸ್ ಇಟ್ಟರೂ ಸಾಕು, ಅಷ್ಟನ್ನಾದರೂ ನೈವೇದ್ಯವಾಗಿಟ್ಟುಬಿಟ್ಟು ತಾಯಿ ಲಕ್ಷ್ಮೀ ದೇವಿನ ಆರಾಧನೆ ಮಾಡಿಬಿಟ್ಟು ಮನಸ್ಫೂರ್ತಿಯಾಗಿ ಭಕ್ತಿಯಿಂದ ನಿಮ್ಮ ಇಚ್ಛೆಗಳೇನಿದೆಯೇ ಆ ತಾಯಿ ಮುಂದಗಡೆ ಇಟ್ಬಿಟ್ಟು, ನಮಗೆ ಈ ಥರ ಒಂದು ಸಮಸ್ಯೆ ಇದೆ, ಇದನ್ನು ಬಗೆಹರಿಸಿಕೊಡು ತಾಯಿ ಅಂತ ದೀಪಾರಾಧನೆ ಒಂದನ್ನು ಮಾಡಿ, ತುಪ್ಪದಿಂದ ದೀಪಾರಾಧನೆ ಮಾಡಿಬಿಟ್ಟು, ತದನಂತರ ಈ ಥರ ನೀವೊಂದು ಸಂಕಲ್ಪ ಮಾಡ್ಕೊಂಡಾದಮೇಲೆ ಈ ಒಂದು ಸಣ್ಣ ಟಿಪ್ಸ್ನ ನೀವು ಫಾಲೋಅಪ್ ಮಾಡಿದ್ರೆ ನಿಮಗೆ ಲಕ್ಷ್ಮಿ ಅನ್ನೋದು ಖಂಡಿತವಾಗ್ಲೂ ಗ್ರೋತ್ ಇರುತ್ತೆ. ಅದು ಏನಪ್ಪ ಅಂದರೆ, ವ್ಯಾಲೆಟಲ್ಲಿ ಚಿಕ್ಕದಾಗಿ ಸ್ಯಾಫ್ರಾನ್ ಕ್ಯಾರಿ ಮಾಡೋದಾಗ್ಬೋದು, ಒಂದಿಷ್ಟು ಮಟ್ಟಕ್ಕೆ ಅದನ್ನು ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಪೂಜೆ ಮಾಡಿ ಭಕ್ತಿಯಿಂದ ಸ್ಯಾಫ್ರಾನ್ನ ಇವತ್ತಿನ ದಿವಸ ಪರ್ಸಲ್ಲಿ ಇಟ್ಕೊಳ್ಳುವಂಥದ್ದು ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಅದು ಸ್ಯಾಫ್ರಾನ್ ಬಟ್ ಬಂದುಬಿಟ್ಟು ನಿಮಗೆ ರೆಡ್ ರೆಡಿಶ್ ಅಥವಾ ಆರೆಂಜ್ ಕಲರ್ ಇರುತ್ತೆ, ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾದದ್ದು. ಅದೇ ರೀತಿ ನಾವು ಮಾಡುವಂಥ ಅಡುಗೆಗಳಲ್ಲಿನೂ ಅದನ್ನು ಬಳಸ್ತೀವಿ, ತುಂಬ ಶ್ರೇಷ್ಠ ಪೂಜೆಗಳಿಗೆಲ್ಲ ಬಳಸ್ತೀವಿ. ಹಾಗಾಗಿ ಒಂದು ಸಣ್ಣ ಮಟ್ಟಿಗೆ ಸ್ಯಾಫ್ರಾನ್ ತಗೊಂಡು ಇವತ್ತು ಅದನ್ನು ನಿಮ್ಮ ವ್ಯಾಲೆಟಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಹುಣ್ಣಿಮೆ ದಿವಸ ಅಲ್ವಾ, ಈ ಒಂದು ಹುಣ್ಣಿಮೆಗೆ ಅಂತಲ್ಲ, ನೀವು ಯಾವುದೇ ಒಂದು ಹುಣ್ಣಿಮೆಗೂ ಇದನ್ನು ಮಾಡ್ಬೋದು. ಎಸ್ಪೆಷಲಿ ಇವತ್ತು ರಾಖಿ ಹುಣ್ಣಿಮೆ ಇರೋದ್ರಿಂದ ಇವತ್ತು ಮಾಡಿದ್ರೆ ನಿಮಗೆ ಅದರದ್ದು ಶೀಘ್ರ ಫಲ ಅನ್ನೋದು ಸಿಗುತ್ತೆ. ಜೊತೆಗೆ ಇಲ್ಲಿ ಇನ್ನೊಂದು ಟಿಪ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಏನಪ್ಪ ಅಂದರೆ, ಹುಣ್ಣಿಮೆ ದಿವಸನೇ ನೀವು ಮನೆ ಬಾಗಿಲಿಗೆ ಅಂದರೆ ಕ್ಯಾಶುವಲಾಗಿ ಅರಿಶಿನ ಕುಂಕುಮ ಹಚ್ಚಿ ಅಲಂಕಾರ ಅಂತೂ ಮಾಡ್ತೀರ ಖಂಡಿತ, ಓಕೆ. ಇನ್ನು ಅದರಷ್ಟು ಜಾಸ್ತಿ ನಿಮಗೆ ಧನಾಗಮನ ಆಗಬೇಕು, ಅಟ್ರ್ಯಾಕ್ಟ್ ಆಗಬೇಕು ಅನ್ನೋದನ್ನು ನೀವು ಬಯಸೋದಾದರೆ ಒಂದು pinch of turmeric pinch of turmeric ತಗೊಂಡು ಹೊಸಲು ಎಂಟ್ರೆನ್ಸ್ ಬಾಗಿಲು ಮುಂದ್ಗಡೆ ಹಿಂಗೆ ಸ್ಪ್ರೆಡ್ ಮಾಡಿ. ಅದು ಜಾಸ್ತಿ ಮಟ್ಟಿಗೆ ಇರಬಾರ್ದು, ನಾವು ತುಳ್ಕೊಂಡು ಬಂದು ಒಳಗೆ ಬಂದರೆ ನಮ್ಮ ಪಾದ ಮುದ್ರೆಗಳು ಬೀಳೋಷ್ಟು, ಪ್ರಿಂಟ್ ಬೀಳೋಷ್ಟು ಇರಬಾರ್ದು. ಲಿಟಲಾಗಿ ತಗೊಳ್ಳಿ, ಚಿಕ್ಕ ಪಿಂಚ್ ಆಫ್ ಟರ್ಮರಿಕ್ ತಗೊಂಡು ಸ್ಪ್ರೆಡ್ ಮಾಡಿ ಮನೆ ಮುಂದೆ ಹೆಬ್ಬಾಗ್ಲ ಹತ್ರ. ಸೊ ಈಗ ಮಾಡಿದ್ರೂ ಧನಾಗಮನ ಅನ್ನೋದು ಜಾಸ್ತಿ ಆಗುತ್ತೆ ಇವತ್ತಿನ ದಿವಸ, ಹುಣ್ಣಿಮೆ ದಿವಸ, ಎಸ್ಪೆಷಲಿ ಹುಣ್ಣಿಮೆ ದಿವಸ. ಅದು ಶ್ರಾವಣ ಮಾಸದಲ್ಲಿ ಬಂದಿದೆ, ರಾಖಿ ಹುಣ್ಣಿಮೆ ಆಗಿರೋದ್ರಿಂದ ತುಂಬ ವಿಶೇಷವಾಗಿರುತ್ತೆ ಇದರ ಒಂದು ಪ್ರಭಾವ. ಸೊ ಹಾಗಾಗಿ ಇವತ್ತಿನ ದಿವಸ ಈ ಒಂದು ಟಿಪ್ನ ಫಾಲೋ ಮಾಡೋಕ್ಕೆ ಟ್ರೈ ಮಾಡಿ. ಮತ್ತೊಂದು ಟಿಪ್ ನಿಮ್ಮೊಂದಿಗೆ ಹೇಳ್ತಿದ್ದೀನಿ, ಅದೇನಪ್ಪ ಅಂದರೆ ಪೀಸ್ ಆಫ್ ವಾಟರ್.
ಪೀಸ್ ಆಫ್ ವಾಟರ್, ವಾಟರ್ನ ಹೆಂಗಪ್ಪ ಕ್ಯಾರಿ ಮಾಡೋದು ಅಂದ್ಕೋಬೋದು. ಚಿಕ್ಕದಾಗಿ ಕವರಲ್ಲಿ ಪ್ಯಾಕ್ ಮಾಡ್ಕೊಳ್ಳಿ ಅಥವಾ ಒಂದು ಬಾಕ್ಸಲ್ಲಿ ತಗೊಳ್ಳಿ, ಲೀಕ್ ಆಗದೆ ಇರೋ ಥರ ನೋಡ್ಕೊಳ್ಳಿ. ಅದನ್ನು ಗಾಜಿನ ಡಬ್ಬ ಬೇಕಾದ್ರೆ ಚಿಕ್ಕದಾಗಿ ತಗೊಳ್ಳಿ. ವ್ಯಾಲೆಟ್ ದೊಡ್ಡದಾಗಿ ನಾವು ಕ್ಯಾರಿ ಮಾಡೋಕ್ಕಾಗಲ್ಲ, ದೊಡ್ಡ ದೊಡ್ಡ ಬಾಟ್ಲ್ ಕ್ಯಾರಿ ಮಾಡೋಕ್ಕಾಗಲ್ಲ ಅನ್ನೋರು ಚಿಕ್ಕದೊಂದು ಡಬ್ಬಿಯಾಗ ಹಾಕಿ ಇಟ್ಕೊಳ್ಳಿ. ಗಾಜಿಂದಾದರೂ ಆಗ್ಬೋದು, ಕವರಲ್ಲಿ ಪ್ಯಾಕ್ ಮಾಡಿ ಬೇಕಾದರೂ ಇಟ್ಕೋಬೋದು ನೀವು. ವಾಟರ್ನ ಇವತ್ತಿನ ದಿವಸ ವಿಶೇಷವಾಗಿ ಲಕ್ಷ್ಮೀದೇವಿ ಮುಂದ್ಗಡೆ ಇಟ್ಬಿಟ್ಟು ಆ ಪಾಕೆಟ್ನ ನೀವು ಒಂದು ನಿಮ್ಮ ವ್ಯಾಲೆಟಲ್ಲಿ, ನಿಮ್ಮ ಒಂದು ಹ್ಯಾಂಡ್ ಬ್ಯಾಗಲ್ಲಿ ಕ್ಯಾರಿ ಮಾಡಿ. ಇವತ್ತಿನ ದಿವಸ ಮಾಡಿ ಇದನ್ನು. ಇವತ್ತಿನ ದಿವಸ ಮಾಡೋದ್ರಿಂದ ಲಕ್ಷ್ಮೀ ಕೃಪೆ ಅನ್ನೋದು ಖಂಡಿತ ಇರುತ್ತೆ. ಮತ್ತು ಅದೇ ರೀತಿಯಾಗಿ ನಿಮಗೆ ಇಲ್ಲಿ ಇನ್ನೊಂದು ಸಿಂಪಲ್ ಟಿಪ್ ಹೇಳಬೇಕಂತಿದ್ದೀನಿ ನಾನು. ಅದೇನಪ್ಪ ಅಂದರೆ silver coin. Silver coin casual ಆಗಿ ನಾವು ಪರ್ಚೇಸ್ ಮಾಡ್ತೀವಲ್ವ, ಲಕ್ಷ್ಮೀ ಗಣೇಶ ಇರೋವಂಥದ್ದು ಸಿಲ್ವರ್ ಕಾಯಿನ್ ಸ್ಕ್ವೇರ್ ಆಗಿ, ರೌಂಡ್ ಆಗಿ, ಸರ್ಕಲ್ ಆಗಿ ಇರುತ್ತಲ್ವ, ಆ ಥರ ಒಂದು ಸಿಲ್ವರ್ ಕಾಯಿನ್ ನಿಮಗೆ ಆದ್ರೇ ಕ್ಯಾರಿ ಮಾಡಿ. ಸಿಲ್ವರ್ ಕಾಯಿನ್ ಒಂದನ್ನು ತಗೊಳ್ಳಿ, ಪರ್ಚೇಸ್ ಮಾಡಿ. ಮೊದಲನೇದಾಗಿ ಪರ್ಚೇಸ್ ಮಾಡಿದ್ರೂ ಪರವಾಗಿಲ್ಲ, ಇದಕ್ಕೆ ಮೊದಲೇ ನೀವು ತಗೊಂಡ್ಬಿಟ್ಟಿದ್ರೂ ಪರವಾಗಿಲ್ಲ, ಅದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಹಾಲಲ್ಲಿ ತೊಳೆದ್ಬಿಟ್ಟು ಮತ್ತೆ ತಾಯಿ ಲಕ್ಷ್ಮೀ ದೇವಿ ಮುಂದ್ಗಡೆ ಇಟ್ಬಿಟ್ಟು ಒಂದು ಸ್ವಲ್ಪ ಸಾಂಬ್ರಾಣಿ ಪೂಜೆ ಮಾಡಿ ಧೂಪ ದೀಪ ತೋರಿಸ್ಬಿಟ್ಟು ಅದಕ್ಕೆ ಭಕ್ತಿಯಿಂದ ಆ ತಾಯಿನ ಬೇಡಿಕೊಂಡು ಆ ಒಂದು ಸಿಲ್ವರ್ ಕಾಯಿನ್ನ ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ, ವ್ಯಾಲೆಟಲ್ಲಿ ಇಟ್ಕೊಳ್ಳಿ. ಹ್ಯಾಂಡ್ ಬ್ಯಾಗ್ ಕ್ಯಾರಿ ಮಾಡ್ತಿರಲ್ಲ, ಕ್ಯಾಶ್ ಕ್ಯಾರಿ ಮಾಡೋವಂಥದ್ದು ಅದರಲ್ಲಿ ಇಟ್ಕೋಬೋದು. ಯಾರಿಗೆ ಯಾವುದು ಅನುಕೂಲ ಆಗುತ್ತೆ ಆ ಒಂದು ಟಿಪ್ನ ಫಾಲೋ ಮಾಡಿ. ಎಲ್ಲದನ್ನೂ ಮಾಡಬೇಕನ್ನೋದೇನಿಲ್ಲ, ನಿಮಗೆ ಯಾವುದು ಈಸಿ ಆಗುತ್ತೆ, ಜೊತೆಗೆ ನಿಮಗೆ ಯಾವುದು ಪಾಸಿಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ಅನ್ನೋದು ಟ್ರೈ ಮಾಡಿ. ಎಲ್ಲದನ್ನೂ ಟ್ರೈ ಮಾಡ್ಬೋದು, ಬಟ್ ನಿಮ್ಗೆ ಆಗುವಂಥದ್ದು ಒಂದು ಟಿಪ್ನೇ ನೀವು ಫಾಲೋ ಮಾಡಿ, ಓಕೆನಾ? ಈ ಥರ ಸಿಲ್ವರ್ ಕಾಯಿನ್ನ ಕ್ಯಾರಿ ಮಾಡೋದ್ರಿಂದ ಇವತ್ತಿನ ದಿವಸ ನಿಮ್ಮ ವ್ಯಾಲೆಟಲ್ಲಿ ಇಟ್ಕೊಂಡ್ರು ಮನಿ ಅನ್ನೋದು ಗ್ರೋತ್ ಇರುತ್ತೆ. ಜೊತೆಗೆ ಇವತ್ತು ಒಂದು ಹನ್ನೊಂದು ಕಾಳು ಅಕ್ಕಿ, ಇವತ್ತೇ ಯಾಕೆ ಇಷ್ಟೊಂದು ಟಿಪ್ಸ್ನ ಫಾಲೋಅಪ್ ಮಾಡಿ ಅಂತ ಹೇಳ್ತಿದ್ದೀನಿ ಅಂದರೆ, ಹುಣ್ಣಿಮೆ ದಿವಸ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿದ್ರೆ ತುಂಬಾ ತುಂಬ ನಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಹಾಗಾಗಿ ಇವತ್ತಿನ ದಿವಸ ಒಂದೊಂದು ಹನ್ನೊಂದು ಅಕ್ಕಿ ಕಾಳುಗಳು, ಎಷ್ಟು? ಹನ್ನೊಂದು, ಕೇವಲ ಹನ್ನೊಂದು ಅಕ್ಕಿ ಕಾಳುಗಳನ್ನ ಆ ತಾಯಿ ಮುಂದ್ಗಡೆ ಇಟ್ಬಿಟ್ಟು ಪೂಜೆ ಮಾಡಿ. ಬಿಳಿದೇ ಆಗ್ಬೋದು, ಅಕ್ಷತೆ ಕಾಳೆಲ್ಲ ಹೇಳ್ತಾ ಇರೋದು, ಅಕ್ಕಿ ಕಾಳು ಹನ್ನೊಂದು, ಕರೆಕ್ಟಾಗಿ ಹನ್ನೊಂದು ಅಕ್ಕಿ ಕಾಳು ತಗೊಳ್ಳಿ. ಅದನ್ನು ನೀಟಾಗಿ ರ್ಯಾಪ್ ಮಾಡಿ ಚಿಕ್ಕದಾಗಿ ಒಂದು ಕಟ್ಬಿಡಿ ಅದನ್ನು. ಅದನ್ನು ತಗೊಂಡು ನಿಮ್ಮ ವ್ಯಾಲೆಟಲ್ಲಿ ಇಟ್ಕೋಬೋದು. ಇಲ್ಲ ನಾನು ಹಣ ಇಡೋ ಜಾಗದಲ್ಲಿ ಇಡ್ತೀನಿ ಅಂದರೂ ತೊಂದರೆ ಇಲ್ಲ, ಇದನ್ನು ಮಾಡ್ಬೋದು ಇವತ್ತಿನ ದಿವಸ. ಸೊ ಎಷ್ಟಾಯಿತು? ಮೂರು ಟಿಪ್ಸ್, ಮೂರು ನಾಲ್ಕು ಆಯ್ತಲ್ಲ. ಇವತ್ತು ಇನ್ನೊಂದು ಮಾಡಬಹುದು. ಏನಪ್ಪ ಅಂದರೆ, ನೀವು ಲವಂಗ, ಎಷ್ಟು ಲವಂಗ ತಗೋಬೇಕು? ಆರು ಆರು ಲವಂಗನ ಇವತ್ತಿನ ದಿವಸ ನಿಮ್ಮ ವ್ಯಾಲೆಟಲ್ಲಿ ಇಟ್ಕೋಬೋದು. ಲವಂಗ ಇಡೋದ್ರಿಂದನೂ ಧನಾಗಮನಕ್ಕೆ ಚೆನ್ನಾಗಾಗುತ್ತೆ, ಗ್ರೋತ್ ಚೆನ್ನಾಗಿರುತ್ತೆ. ನಿಮ್ಮ ದುಡ್ಡಿನ ವಿಷಯದಲ್ಲಿ ಅವಗಾಹನೆ ಇರಬೇಕಲ್ವ ನಿಮಗೆ, ಅದಕ್ಕೆ ಹೇಳ್ತಿದ್ದೀನಿ. ಆರು ಲವಂಗ ನೀವು ಇವತ್ತಿನ ದಿವಸ ಹುಣ್ಣಿಮೆ ದಿವಸ ತಾಯಿ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿ. ಇಲ್ಲ ನಾ ಹೊರಗಡೆ ಇದ್ದೀನಿ ಅಂದ್ರೂ ಪರವಾಗಿಲ್ಲ, ಮನಸ್ಸಲ್ಲಿ ಸ್ಮರಣೆ ಮಾಡಿ ಶ್ರೀಮ್ ಅನ್ನೋ ಮಂತ್ರ ಒಂದು ಹೇಳ್ಕೊಂಡ್ರೆ, ಬೀಜಾಕ್ಷರವನ್ನು ಹೇಳ್ಕೊಂಡ್ರೂ ಸಹ ಸಾಕು. ಇವತ್ತಿನ ದಿವಸ ಹೇಳ್ಕೊಂಡು ಆ ತಾಯಿನ ಸ್ಮರಣೆ ಮಾಡ್ತಾ ಆರು ಲವಂಗ ನೀವು ಹೊರಗಡೆ ಇದ್ರೂ ಪರವಾಗಿಲ್ಲ, ಪರ್ಚೇಸ್ ಮಾಡ್ಕೊಳ್ಳಿ. ಒಂದು ಚಿಕ್ಕದಾಗಿ ಒಂದು ಫೈವ್ ರುಪೀಸ್ ಪ್ಯಾಕೆಟ್ ಅಥವಾ ಟೆನ್ ರುಪೀಸ್ ಪ್ಯಾಕೆಟ್ ಇರುತ್ತಲ್ವ, ಅದನ್ನ ಪರ್ಚೇಸ್ ಮಾಡಿಕೊಂಡು ಜಾಸ್ತಿ ಖರ್ಚಂತೂ ಆಗಲ್ಲ ನಾನು ಹೇಳೋ ಟಿಪ್ಸ್ಗೆ. ಸೊ ಆರು ಲವಂಗನ ನಿಮ್ಮ ವ್ಯಾಲೆಟಲ್ಲಿ ಇಟ್ಕೊಳ್ಳಿ, ಸರಿನಾ? ಈ ಥರ ಮಾಡಿದ್ರೂ ನಿಮಗೆ ಗ್ರೋತ್ ಅನ್ನೋದು ಖಂಡಿತ ಇರುತ್ತೆ, ಪಾಸಿಟಿವ್ನೆಸ್ ಬರುತ್ತೆ. ಜೊತೆಗೆ ನಿಮ್ಮ ವ್ಯಾಲೆಟ್ನ ಓಪನ್ ಮಾಡಿದಾಗೆಲ್ಲ ಗುಡ್ ಸ್ಮೆಲ್ ಬರುತ್ತೆ. ಈ ಥರ ಥಿಂಗ್ಸ್ನೆಲ್ಲ ನೀವು ಇಡೋದ್ರಿಂದ ಸ್ಯಾಫ್ರನ್ ಆಗ್ಬೋದು, ಈ ಲವಂಗ ಆಗ್ಬೋದು, ಅಕ್ಕಿ ಕಾಳು ಅಷ್ಟೇ, ನೀರು ಅಷ್ಟೇ. ಏನಂದರೆ ನೀರು ಸ್ಪ್ರೆಡ್ ಮಾಡ್ದಿರ ಇಟ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಿಮಗೆ ಲಕ್ಷ್ಮಿ ಅನ್ನೋದು ಚೆನ್ನಾಗಿ ಗ್ರೋತ್ ಆಗುತ್ತೆ. ಕೆಲಸನೂ ಮಾಡಬೇಕು, ಜೊತೆಗೆ ಕೆಲಸ ಮಾಡದಿರ ಬರೀ ಈ ಒಂದು ಟಿಪ್ಸ್ನ ಫಾಲೋ ಅಪ್ ಮಾಡಿದ್ರೂ ಪ್ರಯೋಜನ ಇಲ್ಲ. ನೀವು ದಿನನಿತ್ಯ ಜೀವಿತ ಜೀವನದಲ್ಲಿ ಯಾವ ಥರ ಕೆಲಸ ಮಾಡ್ತಿರ್ತೀರೋ ಆ ಕೆಲಸವನ್ನು ಮಾಡ್ತಾ ಜೊತೆಗೆ ಈ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಅನ್ನೋದನ್ನು ಮಾಡ್ಕೊತಾ ಬನ್ನಿ. ಹಣಕಾಸಿನ ವಿಷಯದಲ್ಲಿ ಖಂಡಿತ ಗ್ರೋತ್ ಅನ್ನೋದು ಕಾಣ್ತೀರಾ. ಜೊತೆಗೆ ಈ ಹುಣ್ಣಿಮೆ ದಿವಸ ನೀವು ಇನ್ನೊಂದು ವಿಶೇಷವಾಗಿ ಮಾಡಬೇಕಾಗಿರೋದು ಏನಪ್ಪ ಅಂದರೆ, ತುಂಬ ತುಂಬ ಇಂಪಾರ್ಟೆಂಟ್ ಟಿಪ್ ಇದು. ಇವತ್ತು ಹುಣ್ಣಿಮೆ ದಿವಸ ಸಾಯಂಕಾಲ ಆದರೆ ಒಂದು ಬೌಲಲ್ಲಿ, ಅದು ಗಾಜಿನ ಬೌಲ್ ತಗೊಳ್ಳಿ, ಚಿಕ್ಕದಾಗಿ ಚಿಕ್ಕದಾಗಿ ಗಾಜಿನ ಬೌಲ್ ತಗೊಂಡು ಅದರಲ್ಲಿ ಒಳ್ಳೆ ಶುದ್ಧವಾದ ನೀರು, ಅಂದರೆ ನಾವು ಕುಡಿಯುವಂಥ ನೀರನ್ನು ಅದಕ್ಕೆ ಬೌಲಲ್ಲಿ ಹಾಕಿ, ಒಂದು piece of paper piece of ಪೇಪರಲ್ಲಿ ನೈನ್ ಸಿಕ್ಸ್ ತ್ರೀ ಅಂತ ಏಂಜಲ್ ನಂಬರ್ ಬರೀರಿ. ನೈನ್ ಸಿಕ್ಸ್ ತ್ರೀ ಈ ಏಂಜಲ್ ನಂಬರ್ ಬಂದ್ಬಿಟ್ಟು ನಿಮಗೆ ಮೆಸೇಜ್ ಕೊಡೋ ಅಂಥದ್ದು, ಯೂನಿವರ್ಸ್ಗೆ ಮೆಸೇಜ್ ಕೊಡೋ ಅಂಥದ್ದು. ನಿಮ್ಮ ಇಚ್ಛೆಗಳಿರ್ತಾವಲ್ಲ ಅದನ್ನ ಲಿಸ್ಟ್ ಔಟ್ ಮಾಡಿ. ಅದು ಯಾವ ಥರ ಅನ್ನೋದು ಹೇಳ್ತೀನಿ. ನೈನ್ ನಿಮ್ಮದು ಒಂಬತ್ತು ಆಸೆಗಳು ಅನ್ಬೋದು. ನೀವು ಏನು ಬಯಸ್ತೀರಾ ಅಂದರೆ, ನಾನು ಒಳ್ಳೆ ಪೊಸಿಷನ್ಗೆ ಬರಬೇಕು, ಕೆಲಸ ಆಗಬೇಕು, ಇಷ್ಟು ದುಡ್ಡು ಬರಬೇಕು, ಮನೆ ಆಗಬೇಕು, ಒಳ್ಳೆ ಹೆಸರುವಾಸಿ ಆಗಬೇಕು, ಈ ಥರ ನಿಮ್ಮ ಇಚ್ಛೆಗಳಿರ್ತಾವಲ್ಲ ಆ ಥರವನ್ನು ಬರ್ಕೊಳ್ಳಿ ಫಸ್ಟ್ ಬೇರೆ ಒಂದು ಪೇಪರಲ್ಲಿ. ಒಂಬತ್ತು ಬರೀರಿ ಫಸ್ಟು, ಆಮೇಲೆ ಆರು ಬರೀರಿ, ಆಮೇಲೆ ಮೂರು ಬರೀರಿ. ಈ ಥರ ಡಿವೈಡ್ ಡಿವೈಡಾಗಿ ಬರಿಬೇಕು. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಒಂಬತ್ತು ಇಚ್ಛೆಗಳು ಫಸ್ಟ್ ಲಿಸ್ಟ್ ಔಟ್ ಮಾಡಿ, ಆಮೇಲೆ ಸಿಕ್ಸ್ ಆರು ಲಿಸ್ಟ್ ಔಟ್ ಮಾಡಿ, ಆಮೇಲೆ ಅದರ ಕೆಳಗಡೆ ಮೂರು, ಈ ಥರ ಒಂಬತ್ತಾದಮೇಲೆ ಆರು ಆದಮೇಲೆ ಮೂರು ಸಪ್ರೇಟ್ ಸಪ್ರೇಟಾಗಿ ಬರೀರಿ. ಒಟ್ಟಿಗೆ ಎಲ್ಲ ಬರ್ಕೊಂಡು ಹೋಗ್ಬೇಡಿ. ಒಂಬತ್ತು ಬರೆದಾದ್ಮೇಲೆ ಸ್ವಲ್ಪ ಸ್ಪೇಸ್ ಕೊಟ್ಬಿಟ್ಟು ಆರು ಬರೀರಿ, ಆರಾದಮೇಲೆ ಮೂರು ಬರೀರಿ. ಇವೇನು ಇಚ್ಛೆಗಳು ಬರೆಯೋಕ್ಕಾಗಲ್ಲ ಅಂದ್ರೂ ನೀವು ಮನಸ್ಸಲ್ಲಿ ಹೇಳ್ಕೊತಾನು ನೈನ್ ಸಿಕ್ಸ್ ತ್ರೀ ಅನ್ನೋ ಏಂಜಲ್ ನಂಬರ್ನ ರಿಪೀಟೆಡ್ ಆಗಿ ಹೇಳ್ಕೊಂಡು ಅಥವಾ ರಿಪೀಟೆಡ್ ಆಗಿ ಬರಿತಾ, ಗ್ರೀನ್ ಪೆನ್ ಯೂಸ್ ಮಾಡಿ ಗ್ರೀನ್ ಪೆನ್ ಯೂಸ್ ಮಾಡಿ ರಿಪೀಟೆಡ್ ಆಗಿ ಬರಿತಾ ಇವತ್ತಿನ ದಿವಸ ಒಂದು ಪೀಸ್ ಆಫ್ ಪೇಪರಲ್ಲಿ ನೈನ್ ಸಿಕ್ಸ್ ತ್ರೀ ಅಂತ ಗ್ರೀನ್ ಪೆನ್ನಲ್ಲಿ ಬರೆದು ಆ ಬೌಲಲ್ಲಿ ವಾಟರ್ ಇಟ್ಟಿರ್ತೀವಲ್ಲ ಅದ್ರ ಮೇಲೆ ಹಾಕ್ಬಿಟ್ಟು ನಿಮ್ಮ ಆಸೆಗಳನ್ನೆಲ್ಲ ಹೇಳ್ಕೊಳ್ಳಿ.
ಮಾರನೇ ದಿವಸ ಅಂದರೆ ಮಾರನೇ ದಿವಸ ಆ ನೀರನ್ನ ತೆಗೆದ್ಬಿಟ್ಟು ಒಂದು ಗಿಡದ ಮೇಲೆ ಬೇಕಾದ್ರೆ ಹಾಕ್ಬಿಡ್ಬೋದು. ಆ ಪೇಪರ್ ಅನ್ನೋದು ಕರ್ಗೋಗಿರುತ್ತೆ. ಓಕೆ, ನಿಮ್ಮ ಸ್ಮರಣೆಗಳು ಹೇಳ್ಕೊಬೇಕು. ಆ ಬೌಲ್ನ ಆ ಪೇಪರ್ನ ಹಾಕ್ಬಿಟ್ಟು ನಿಮ್ಮ ಇಚ್ಛೆಗಳೇನಿದಾವೆ ಆ ಬೌಲ್ ಮುಂದ್ಗಡೆ ಆ ಪೇಪರ್ ಮುಂದ್ಗಡೆ ಹೇಳ್ಕೊಬೇಕು ನೀವು, ಅಥವಾ ಬರೀರಿ, ಸಪ್ರೇಟಾಗಿ ಬರೀರಿ. ಈ ಚಿಕ್ಕ ಪೇಪರಲ್ಲಿ ಬರೆದು ಹಾಕಿ. ಕ್ಲಿಯರಾಗಿ ಕೇಳಿಸ್ಕೊಳ್ಳಿ, ಅರ್ಥ ಆಗಿಲ್ಲ ಅಂದರೆ ಮತ್ತೆ ರಿಪೀಟ್ ಮಾಡಿ ನೋಡಿ. ನೈನ್ ಇಚ್ಛೆಗಳನ್ನ ಬರಿಬೇಕು, ಮತ್ತೆ ಆರು ಇಚ್ಛೆಗಳನ್ನ ಬರಿಬೇಕು, ಆಮೇಲೆ ಮೂರು ಇಚ್ಛೆಗಳನ್ನ ಬರಿಬೇಕು. ಈ ಥರ ಸಪ್ರೇಟ್ ಸಪ್ರೇಟಾಗಿ ಬರಿಬೇಕು. ಅದಾದ ನಂತರ ಒಂದು ಚಿಕ್ಕ ಪೇಪರಲ್ಲಿ ನೈನ್ ಸಿಕ್ಸ್ ತ್ರೀ ಅಂತ ಗ್ರೀನ್ ಪೆನ್ನಲ್ಲೇ ಬರಿಬೇಕು. ಬೌಲ್ ಆಫ್ ವಾಟರಲ್ಲಿ ಇದನ್ನ ಹಾಕಬೇಕು. ಗಾಜಿನ ಬೌಲಲ್ಲಿ, ಚಿಕ್ಕ ಬೌಲಾದರೂ ಸಾಕು. ಫುಲ್ಲು ಕುಡಿಯೋ ನೀರು ತಗೊಳ್ಳಿ, ಅದ್ರ ಮೇಲೆ ಈ ಪೇಪರ್ ಹಾಕಿ. ಇದಾದಮೇಲೆ ನಿಮ್ಮ ಇಚ್ಛೆನ ಬಯಸ್ಕೊಂಡು ಅದನ್ನು ಮಾರನೇ ದಿವಸ ತೆಗೆದ್ಬಿಟ್ಟು ಒಂದು ಗಿಡದ ಮೇಲೆ ಹಾಕಿ. ಈ ಥರ ಮಾಡೋದ್ರಿಂದನೂ ಮನಿ ಅನ್ನೋದು ತುಂಬ ಅಟ್ರಾಕ್ಟ್ ಆಗುತ್ತೆ, ಯೂನಿವರ್ಸ್ಗೆ ಕನೆಕ್ಟ್ ಮಾಡುತ್ತೆ. ನಿಮ್ಮ ಇಚ್ಛೆಗಳನ್ನೋದು ನೆರವೇರೋದಕ್ಕೆ ಏನೊಂದು ಅಡ್ಡಿ ಆತಂಕಗಳಿರ್ತಾವಲ್ಲ, ಅದನ್ನು ಸೈಡ್ ಮಾಡ್ತಾ ನಿಮಗೆ ದಾರಿ ಮಾಡಿಕೊಡುತ್ತೆ. ನಿಮ್ಮ ಆಸೆಗಳಾಗ್ಬೋದು, ನಿಮ್ಮ ಕೆಲಸ ಸ ಸು ಸುಗಮನವಾಗಿ ಆಗೋದಕ್ಕೆ ವೇಸ್ನ ಅದು ಕ್ರಿಯೇಟ್ ಮಾಡಿ ಕೊಡುತ್ತೆ. ಈ ಏಂಜಲ್ ನಂಬರ್ ಅದು ಮೆಸೇಜ್ ಕೊಡೋವಂಥದ್ದು ಯೂನಿವರ್ಸ್ಗೆ. ಸೊ ಹಾಗಾಗಿ ಈ ರೀತಿ ಗ್ರೀನ್ ಪೆನ್ನಲ್ಲಿ ಬರೆದು ಈ ಬೌಲ್ ಆಫ್ ವಾಟರ್ಗೆ ಹಾಕಿದ್ರೆ ನಿಮಗೆ ಈಸಿಯಾಗಿ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೋಬೋದು ಅಂತ ನಾನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ಇದುವರೆಗೂ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಈ ಥರ ಮನಿ ಮೋಟಿವೇಶನ್ ಟಿಪ್ಸ್ ನಾನು ನಿಮ್ಮೊಂದಿಗೆ ತರ್ತಿದ್ದೀನಿ. ಮತ್ತಷ್ಟು ಮಾಹಿತಿ ನೀವು ಪಡಿಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕಲ್ವ. ಮತ್ತು ನಾಲ್ಕು ಜನಕ್ಕೆ ಶೇರ್ ಮಾಡಿ, ಯಾಕಂದರೆ ಒಳ್ಳೆ ವಿಷಯನ ಶೇರ್ ಮಾಡೋದ್ರಿಂದ ಒಳ್ಳೆಯದೇ ನಡೆಯುತ್ತೆ. ಈ ಥರ ಪ್ರಾಬ್ಲಮ್ಸಲ್ಲಿರೋರು ಸಹ ನಮ್ಮ ಒಂದು ವಿಡಿಯೋಸ್ನ ನೋಡಿ ಅವರು ಪರಿಹಾರ ಮಾಡ್ಕೋಬಹುದು. ಸಿಂಪಲ್ ಆಗಿ ಖರ್ಚಿಲ್ಲದೆ ನಾ ಹೇಳೋ ಅಂಥ ಟಿಪ್ಸ್ನ ಅವರು ಮನೆಯಲ್ಲೇ ಇದ್ಕೊಂಡು ಫಾಲೋಅಪ್ ಮಾಡಿದ್ರು ಅವ್ರಿಗೆ ಮನಿ ಗ್ರೋತ್ ಅನ್ನೋದು ಚೆನ್ನಾಗಾಗುತ್ತೆ. ಮನೆಯಲ್ಲೇ ಇದ್ಕೊಂಡು ಅಂದರೆ ಮತ್ತೆ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬಾರ್ದು. ಅವರ ಕೆಲಸದೊಂದಿಗೆ ಖರ್ಚಿಲ್ಲದೆ ಮನಿ ಮೋಟಿವೇಶನ್ ಮಾಡ್ಕೋಬಹುದು. ದಿನನಿತ್ಯ ನಮ್ಮ ಒಂದು ವಿಡಿಯೋಸ್ ಆಗ್ಬೋದು, ಶಾರ್ಟ್ಸ್ ಆಗ್ಬೋದು, ಪ್ರತಿನಿತ್ಯ ಇರ್ತದೆ ಮನಿ ಮೋಟಿವೇಶನ್ ಮೇಲೆ. ಸೊ ಹಾಗಾಗಿ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಮತ್ತಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you for watching.